श्री सच्चिदानंद सद्गुरु साईनाथ महाराज की जय। सदा निम्बवृक्षस्य मूलाधिवासात् सुधास्राविणं तीर्थमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्।
SRI SAISANDESHA. Shirdi ಪವಿತ್ರವಾದ ಸ್ಥಳ. ಅಲ್ಲಿ ನನ್ನ ಬಗ್ಗೆ ಪೂರ್ಣ ಜ್ಞಾನ ಮತ್ತು ನನ್ನ ಅಂತರ್ಯಾಮಿತ್ವವನ್ನು ತಿಳಿಯಬಹುದು. ಯಾರು ಗುರುವಾರ ಶಿರಡಿಯಲ್ಲಿ ನನ್ನ ನಾಮಸ್ಮರಣೆ ಮಾಡುವರೋ ಅವರು ಯಾವಾಗಲೂ ನಿರಂತರವಾಗಿ ನನ್ನ ನಾಮಸ್ಮರಣೆ ಮಾಡುತ್ತಲೇ ಇರುತ್ತಾರೆ. ತದನಂತರ ಅವರ ಅಶುದ್ಧ ನಾಲಿಗೆಯೂ ಶುದ್ಧವಾಗುತ್ತದೆ. ನಿನ್ನನ್ನು ತೆಗಳಿದವರಿಗೆ ವಂದನೆ ಸಲ್ಲಿಸು. ಬೇರೆಯವರಿಗೆ ನೋವಾಗುವಂತಹ ಮಾತನಾಡಬೇಡ. ಯಾವಾಗಲೂ ಒಳ್ಳೆಯದನ್ನೇ ಮಾಡು. ನೀನು ಪವಿತ್ರ ಯಾತ್ರಾ ಸ್ಥಳಗಳನ್ನು ಸಂದರ್ಶಿಸಿದರೆ ನಿನ್ನ ಮನಸ್ಸು ಶುದ್ಧಿಯಾಗುತ್ತದೆ. ಜ್ಞಾನವನ್ನು ಪಡೆಯುವೆ, ಯೋಗವನ್ನು ಹೊಂದುವೆ. ಯಾರು ನನ್ನಲ್ಲಿ ಪೂರ್ಣ ಶರಣಾಗುತ್ತಾರೆಯೋ ಅವರು ಯಾವುದಕ್ಕೂ ಭಯಪಡಬೇಕಿಲ್ಲ. ನಾನು ಸಹಾಯ ಮಾಡುತ್ತಿದ್ದೇನೆ ಎಂಬುದಷ್ಟೇ ಅವರಿಗೆ ತಿಳಿಯುತ್ತದೆ. ನೀನು ನಿನ್ನಲ್ಲಿ ನಿನ್ನ ಮನಸ್ಸಿನ ಹಸಿವು ಬಾಯಾರಿಕೆಗಳನ್ನು ಮರೆಯುತ್ತೀಯೆ. ಈ ತೃಷೆ ಬಯಕೆಗಳಿಂದ ದೂರವಾಗಿ ಸತ್ಯ ಪ್ರಜ್ವಲವಾಗುತ್ತದೆ. ಯಾರು ಸಂಪೂರ್ಣವಾಗಿ ನನ್ನಲ್ಲಿ ಭಕ್ತಿ ಇಡುತ್ತಾರೋ ಅವರ ಕಷ್ಟ ಕಾರ್ಪಣ್ಯಗಳನ್ನು ನಾನು ದೂರ ಮಾಡುವೆ. ಲೌಕಿಕ ಪ್ರಪಂಚದಿಂದ ದೂರ ಯಾರು ಹೃತ್ಪೂರ್ವಕವಾಗಿ ನನ್ನಿಂದ ಏನೂ ಬಯಸದೆ ನಿನಗೆ ಆಶ್ರಯ ನೀಡುತ್ತಾರೋ ಅದನ್ನು ಸ್ವೀಕರಿಸು. ಇದೇ ಜ್ಞಾನಕ್ಕೆ ನಾಂದಿ. ಯಾವಾಗಲೂ ನನ್ನಲ್ಲಿ ಪೂರ್ಣ ಶ್ರದ್ಧೆಯಿಂದ ನನ್ನ ಲೀಲೆಗಳ ಕಡೆ ಗಮನವಿಡು. ಬೇರೆಯವರಿಗೂ ಇದನ್ನು ತಿಳಿಸು. ಬೇಡದ ವಿಷಯಗಳ ಬಗ್ಗೆ ಗಮನ ಬೇಡ. ಜೈ ಸಾಯಿರಾಮ್.